ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ನಿಮ್ಮ ಮೊಬೈಲ್ನಲ್ಲಿ ಸ್ಪರ್ಧಾ ಕನಸು ಆನ್ಲೈನ್ ಕಲಿಕಾ ವೇದಿಕೆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳೋದು ಹೇಗೆ ಅನ್ನೋದನ್ನು ನಾವಿಲ್ಲಿ ನೋಡೋಣ. ನಿಮ್ಮ ಮೊಬೈಲ್ನಲ್ಲಿ ಈ ಥರ ಪ್ಲೇಸ್ಟೋರ್ ಅಂತ ಒಂದು ಆ್ಯಪ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಸರ್ಚ್ ಬಾರ್ ಅಂತ ಇರುತ್ತಲ್ಲ, ಇಲ್ಲಿ ಸ್ಪರ್ಧಾ ಕನಸು ಅಂತ ಟೈಪ್ ಮಾಡಿ ಸ್ನೇಹಿತರೆ, ಸ್ಪರ್ಧಾ ಕನಸು ಆ್ಯಪ್ ಅಂತೇಳಿ, ಹೌದಾ? ಸೊ ಹೀಗೆ ಟೈಪ್ ಮಾಡಿದಾಗ ಇಲ್ಲಿ ಸ್ಪರ್ಧಾ ಕನಸು ಆ್ಯಪ್ ಅಂತ ಬರುತ್ತೆ. ಇಲ್ಲಿ ನೋಡ್ತಿದ್ದೀರಿ ಸ್ಪರ್ಧಾ ಕನಸು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ಈಗಾಗಲೇ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನನಗೆ ಓಪನ್ ಅಂತ ತೋರಿಸ್ತಾ ಇದೆ. ಓಕೆ, ನೀವು ಕೂಡ ಏನಪ್ಪ ಅಂದ್ರೆ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಹೆಂಗೆ ಕಾಣಿಸುತ್ತೆ ಅಂದರೆ ಈ ಥರ ಕಾಣಿಸುತ್ತೆ, ಇನ್ಸ್ಟಾಲ್ ಅಂತೇಳಿ. ಸೊ ನೀವು ಇನ್ಸ್ಟಾಲ್ ಅಂತ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ಇಂಟರ್ನೆಟ್ ಫಾಸ್ಟ್ ಇತ್ತು ಅಂತಂದ್ರೆ ಸೊ ಇದು ಏನಾಗುತ್ತೆ, ಜಲ್ದಿನೇ ಓಪನ್ ಆಗ್ತದೆ ಸ್ನೇಹಿತರೆ. ಇಲ್ಲ ಅಂತಂದ್ರೆ ಒಂಚೂರು ಏನಪ್ಪ ಅಂದರೆ ಟೈಮ್ ಹಿಡಿಬಹುದು. ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಇದರಲ್ಲಿ ಕೂಡ ನೀವು ನಿಮ್ಮ ಮುಂಬರುವಂತಹ ಪರೀಕ್ಷೆಗಳಿಗೆ ಸಂಬಂಧಿಸಿದಂತಹ ಸಾಕಷ್ಟು ಮಾಹಿತಿಗಳನ್ನು, ಉಚಿತ ತರಗತಿಗಳು ಮತ್ತು ದೈನಂದಿನ ಫ್ರೀ ಟೆಸ್ಟ್ಗಳನ್ನು ಕೂಡ ನೋಡ್ಬೋದಾಗಿರ್ತದೆ. ಪ್ರಸ್ತುತ VA batch course ಕೂಡ ಉತ್ತಮವಾಗಿ ನಡೀತಾ ಇದೆ. ಈವನ್ PDO ಕೂಡ ನೀವು ಜಾಯ್ನ್ ಆಗಬಹುದು. ಅಪ್ಕಮಿಂಗ್ HSTR TET ಬ್ಯಾಚ್ಗಳು ಕೂಡ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಸೊ ಇಲ್ಲಿ ನೋಡಿ, ನಿಮ್ಮ ಆ್ಯಪ್ ಏನಪ್ಪ ಅಂದರೆ ಈ ಥರ ಡೌನ್ಲೋಡ್ ಆಗ್ತದೆ. ಇಲ್ಲಿ ಓಪನ್ ಅಂತ ಬರ್ತದೆ. ಓಕೆ, ಸೊ ಈ ಥರ ಏನಂದರೆ ನಿಮ್ಗೆ ಕಾಣಿಸ್ಬಹುದು. ಓಪನ್ ಅಂತ ಕೊಟ್ಟಾಗ ಈ ಥರ ಓಪನ್ ಅಂತ ಕೊಡಿ. ಸೊ ಅವಾಗ ನಿಮ್ಮ ಆ್ಯಪ್ ಈ ಥರ ಓಪನ್ ಆಗ್ತದೆ. ಹೀಗೆ ಓಪನ್ ಆದಮೇಲೆ ಇಲ್ಲಿ ಕೆಳಗಡೆ ನಿಮ್ಗೆ ಗೆಟ್ ಸ್ಟಾರ್ಟೆಡ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಏನೆಲ್ಲ ನೋಟಿಫಿಕೇಷನ್ ಕೇಳ್ತದೆ, ಅಲೋ ಅಂತ ಕೊಡಿ. ಸೊ ಇಲ್ಲಿ ನಿಮಗೆ ಎರಡು ಆಪ್ಷನ್ ಕಾಣ್ತಾ ಇದ್ದಾವೆ, sign up with Google, sign up with email ಅಂತೇಳಿ. ಸೈನ್ ಅಪ್ ವಿತ್ ಗೂಗಲ್ ಅಂತ ಕೊಡಿ. Okay, so sign up with Google ಅಂತ ಕೊಟ್ಟಾಗ ನಿಮ್ಗೆ ಯಾವ ಇಮೇಲ್ ಇರುತ್ತೋ ಆ ಇಮೇಲ್ ಮೂಲಕ ನೀವೇನಪ್ಪ ಅಂದ್ರೆ ಜಾಯಿನ್ ಆಗಬಹುದಾಗಿರ್ತದೆ. ಸೊ ಈ ಥರ ಏನಾಗುತ್ತೆ, ನಿಮ್ಮ ಆ್ಯಪ್ ಓಪನ್ ಆಗುತ್ತೆ ಸ್ನೇಹಿತರೆ. ಓಕೆ, ಸೊ ಹೀಗೆ ನೀವು ಏನಂದರೆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ತರಗತಿಗಳನ್ನು ವೀಕ್ಷಿಸ್ಬೋದು. ಇಲ್ಲಿ ಗಮನಿಸ್ಕೊಡ್ರಿ, ಆಲ್ ಕ್ಯಾಟಗರೀಸ್ ಅಂತ ಇದೆ. ಇಲ್ಲಿ ಏನು ಕಾಣ್ತದೆ, ಆರೋ ಮಾರ್ಕ್ ಕ್ಲಿಕ್ ಮಾಡಿದಾಗ ನಿಮಗೆ free classes, other classes, package ಅಂತ ಕಾಣ್ತದೆ. ಸೊ ಪ್ಯಾಕೇಜಲ್ಲಿ ನೀವು ಗಮನಿಸ್ಕೋಬಹುದು ಸ್ನೇಹಿತರೆ, ಈಗಾಗಲೇ ಏನಂತಂದರೆ ವಿಲೇಜ್ ಅಕೌಂಟೆಂಟ್ ಬ್ಯಾಚ್ ಕೋರ್ಸ್ ಇದೆ. ಇನ್ನು ಅದೇ ರೀತಿಯಾಗಿ PDO paper first ಸೆಕೆಂಡ್ಗೆ ಸಂಬಂಧಿಸಿದಂಥ ಬ್ಯಾಚ್ ಕೋರ್ಸ್ ಕೂಡ ನೀವು ಗಮನಿಸ್ಕೋಬೋದು. ಸೊ ಇದು ಸಾಮಾನ್ಯವಾಗಿ ನಿಮಗೆ ಇದರ ವ್ಯಾಲಿಡಿಟಿ 1 ವರ್ಷದ ತನಕ ಇರ್ತದೆ. 4ರಿಂದ 5 ತಿಂಗಳುಗಳಲ್ಲಿ ಈ ಒಂದು ಸಿಲೆಬಸ್ ಕಂಪ್ಲೀಟ್ ಆಗ್ತದೆ. 2299 ರೂಪಾಯಿಗಳು. ಇನ್ನು ಅದೇ ರೀತಿಯಾಗಿ ಪೇಪರ್ ಫಸ್ಟು PDOಗೆ ಸಂಬಂಧಿಸಿದಂತೆ ಯಾರೆಲ್ಲ VAಗೆ ಜಾಯ್ನ್ ಆಗಿರ್ತೀರಿ ಅವರು ಮತ್ತು ಉಳಿದವರು ಕೂಡ ಜಾಯ್ನ್ ಆಗಬಹುದು. 1449 ರೂಪಾಯಿಗಳಾಗಿರ್ತದೆ. ಸಂಪೂರ್ಣವಾಗಿ ಪಠ್ಯಕ್ರಮ ಪೇಪರ್ 1ಗೆ ಸಂಬಂಧಿಸಿದಂತೆ ಮಾಹಿತಿಗಳನ್ನು ಪಡಿಬೋದು. ಇನ್ನು ಅದೇ ರೀತಿಯಾಗಿ ವಿಲೇಜ್ ಅಕೌಂಟೆಂಟ್ ಬ್ಯಾಚ್ ಕೋರ್ಸ್ ಕೂಡ ನೀವು ಜಾಯ್ನ್ ಆಗಬಹುದು. ಎಕ್ಸಾಮ್ ಇರೋ ತನಕನೂ ಈ ಬ್ಯಾಚ್ ನಿಮಗೆ ಒಂದು ಆಕ್ಸೆಸ್ ಇರ್ತದೆ ಸ್ನೇಹಿತರೆ. ಸೊ ಮಾಹಿತಿಗೆ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. Thank you ಸ್ನೇಹಿತರೆ.